ದೇಶದಲ್ಲಿ ಮೀಸಲಾತಿ ಉಪ ವರ್ಗೀಕರಿಸುವ ರಾಜ್ಯ ಸರ್ಕಾರದ ಅಧಿಕಾರವನ್ನು ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಸುಪ್ರೀಂ ಕೋರ್ಟ್ನ ಈ ಐತಿಹಾಸಿಕ ತೀರ್ಪನ್ನು ಸ್ವಾಗತಿಸಿ gudibande ತಾಲ್ಲೂಕಿನ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸಂಭ್ರಮಾಚರಣೆ ಮಾಡಲಾಯಿತು. ಈ ಸಮಯದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ನಂತರ ಪಟಾಕಿ ಸಿಡಿಸಿ, ಸಿಹಿ ತಿನ್ನಿಸುವ ಮೂಲಕ ತಮ್ಮ ಹರ್ಷ ವ್ಯಕ್ತಪಡಿಸಿದರು. ಈ ಸಮಯದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದ ಮುಖಂಡ ಎಲ್.ಈಶ್ವರಪ್ಪ ಮಾತನಾಡಿ, ಒಳ ಮೀಸಲಾತಿಗಾಗಿ ಅನೇಕ ವರ್ಷಗಳ ಹೋರಾಟ, ಬಲಿದಾನಗಳ ಹಿನ್ನೆಲೆಯಿಂದ ಈ ಸುಪ್ರೀಂ ಕೋರ್ಟ್ನ ಐತಿಹಾಸಿಕ ತೀರ್ಪಿನ ಉಡುಗೊರೆ ದೊರೆತಿದೆ. ಇದಕ್ಕಾಗಿ ಹೋರಾಡಿದವರನ್ನು ನಾವಿಂದು ಸ್ಮರಿಸಬೇಕು ಎಂದು ತಿಳಿಸಿದರು.
ಮಂದಕೃಷ್ಣ ಮಾದಿಗ ಅವರ ನಾಯಕತ್ವವನ್ನು ಇವತ್ತು ನಾವು ಸ್ಮರಿಸಬೇಕಾಗಿದೆ. ಒಬ್ಬರು ಇಡೀ ಆಂಧ್ರ ದೇಶ ಆಂಧ್ರ ಪ್ರದೇಶದಲ್ಲಿ ಆ ಚಳುವಳಿಯನ್ನ ಕಟ್ಟಂತ ಸಂದರ್ಭದಲ್ಲಿ ಅವರ ಒಬ್ಬಂಟಿಯ ಹೋರಾಟದಲ್ಲಿ ಇವತ್ತು ಲಕ್ಷಾಂತರ ಸಂಖ್ಯೆಯಲ್ಲಿ ಇವತ್ತು ಫಲಾನುಭವಿಗಳಾಗಿ ಇವತ್ತು ಇಲ್ಲಿ ನಿಂತು ಈ ಫಲಾನುಭವಿಗಳಾಗಿ ಇವತ್ತು ಸ್ವೀಕಾರ ಮಾಡಲಿಕ್ಕೆ ತಯಾರಾಗಿದ್ದೇವೆ. ಇವತ್ತು ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರಂಗಗಳಲ್ಲೂ ಕೂಡ ಇವತ್ತು ಮೀಸಲಾತಿ ಇಲ್ಲದೆ ನೂರ ಒಂದು ಜಾತಿಯಲ್ಲಿ ಮೀಸಲಾತಿ ಸಿಗದೆ ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ಮಾದಿಗ ಜಾತಿಗೆ ಇವತ್ತು ನ್ಯಾಯ ತೋರಿಸ್ಕೊಟ್ಟಿರ್ತಕ್ಕಂಥದ್ದು. ಆ ಬದ್ಧತೆಗೆ, ಆ ತೀರ್ಪಿಗೆ ಇವತ್ತು ನಾವು ತಲೆಬಾಗಬೇಕಾಗಿದೆ.
ಇದೇ ಸಮಯದಲ್ಲಿ ದಲಿತ ಮುಖಂಡ ಬಾವನ್ನ ಮಾತನಾಡಿ, ಅನೇಕ ವರ್ಷಗಳ ನಮ್ಮ ಒಳ ಮೀಸಲಾತಿ ಹೋರಾಟಕ್ಕೆ ಸರ್ಕಾರವಾಗಲಿ, ಜನಪ್ರತಿನಿಧಿಗಳಾಗಲಿ ಸ್ಪಂದಿಸಲಿಲ್ಲ. ಆದರೆ ಇಂದು ಸುಪ್ರೀಂ ಕೋರ್ಟ್ನ ತೀರ್ಪಿನಿಂದ ನಮ್ಮ ಆಶಯ ಈಡೇರಿದೆ ಎಂದು ತಿಳಿಸಿದರು.
ರಾಜಕೀಯಕ್ಕೋಸ್ಕರ, ಓಟ್ಗೋಸ್ಕರ ಹೇಳ್ತಾ ಇರ್ತಾರೆ ನಮ್ಮ ನಮ್ಮವ್ರನ್ನ. ಆದ್ರೆ ನಾವು ಎಚ್ಚೆತ್ತುಕೊಂಡು ನಮ್ಮ ಜನಾಂಗಕ್ಕೆ ಮೀಸಲು ಒಳ ಮೀಸಲಾತಿ ಅಂದ್ರೆ ಏನು, ಯಾಕೆ ಹೋರಾಟ ಮಾಡಬೇಕು ಅಂತ ಹೇಳಿ ನಮ್ಮ ಜನಾಂಗದ ಮಕ್ಕಳಿಗೆ ಅದರಿಂದ ಏನು ಅನುಕೂಲ, ಗುತ್ತಿಗೆದಾರರಿಗೆ ಏನು ಅನುಕೂಲ, ರಾಜಕೀಯವಾಗಿ ಏನು ಅನುಕೂಲ ಅಂತ ತಿಳಿಸಿ ನಮ್ಮ ಆ, ಈ ಹೋರಾಟದ ಈ ಕಾನೂನಿನ ಬಂದಿರುವ ಒಂದು ನಮಗೆ ತೀರ್ಪಿನ ಒಂದು ಸಾರಾಂಶವನ್ನು ತಿಳಿಸಿ ಎಲ್ಲರೂ ಇಡೀ ನಮ್ಮ gudibande ತಾಲೂಕಲ್ಲಿ ಇರುವ ಹಳ್ಳಿಗಳಿಗೆ ಭೇಟಿ ನೀಡಿ ನಮ್ಮ ಜನಾಂಗಕ್ಕೆ ತಿಳುವಳಿಕೆ ನೀಡಿ ಹೋರಾಟ ಮಾಡಿ ನಾವು ಪ್ರೆಷರ್ ಹಾಕ್ಬೇಕು.
ಇದೇ ಸಮಯದಲ್ಲಿ ಮಾತನಾಡಿದ ದಲಿತ ಮುಖಂಡ ಬ್ರಾಹ್ಮಣರಹಳ್ಳಿ ಮೂರ್ತಿ, ಮಾದಿಗ ಸಮುದಾಯದ ಏಳಿಗೆಗೆ ಸಹಾಯವಾಗಬಹುದಾದ ಒಳ ಮೀಸಲಾತಿಗೆ ನಮ್ಮ ಪರಿಶಿಷ್ಟ ಜಾತಿಗೆ ಸೇರಿರುವ ಸ್ಪರ್ಶ ಜಾತಿಯವರೇ ತಡೆ ಒಡ್ಡಿದ್ದರು. ಅದನ್ನು ಮೀರಿ ಸುಪ್ರೀಂ ಕೋರ್ಟ್ ಇಂದು ನಮ್ಮ ಪರವಾಗಿ ತೀರ್ಪು ನೀಡಿದೆ ಎಂದು ತಿಳಿಸಿದರು.
ಅಂದ್ರೂ ಮಾದಿಗರಿಗೆ ಯಾರು ಇದು ಮಾಡ್ತಾ ಇಲ್ಲ. ಇವಾಗ ನೋಡಿ, ಎಚ್ ಆಂಜನೇಯ ಅವರು ಒಂದ್ಸಲಿ, ಕೆ ಎಚ್ ಮುನಿಯಪ್ಪನವರು, ಎಚ್ ಆಂಜನೇಯ ಅವರು, ಗೋವಿಂದ ಕಾರಜೋಳ ಎಲ್ಲಾ ಪಕ್ಷದವರು ಪಕ್ಷಾತೀತವಾಗಿ ಬಿಲ್ ಮನ್ನಣೆ ಮಾಡ್ಬೇಕಂತ ಮಾಡಿದ್ರೆ ಪತ್ರಗಳನ್ನ ಹರಿದು ಬಿಸಾಕಿದ್ರು. ಯಾರು? ಸ್ಪೃಶ್ಯ ಜಾತಿಯ ನಮ್ಮ ಇದ್ರ ಇದರ ಪಟ್ಟಂತ ಸ್ಪರ್ಶ ಜಾತಿ ಎಮ್ ಎಲ್ ಎಗಳು ಇವಾಗೂ ಅವರೇ ನಮ್ಗೆ ಅಡ್ಡಂಗ ಆಗ್ತಾ ಇದಾರೆ. ಈ ಸರ್ಕಾರ ಈ ಕೂಡಲೇ ಮಾದಿಗರ ನೋವುಗಳನ್ನು ಅರ್ಥ ಮಾಡಬೇಕು. ಸುಮಾರು ಬಲಿದಾನಗಳು, ಮೂವತ್ತೈದು ವರ್ಷಗಳ ಹೋರಾಟಕ್ಕೆ ಅಂಕಿತ ಹಾಕಿ ಇವತ್ತು ನಮ್ಮ ಮಾದಿಗ ಬಂಧುಗಳಿಗೆ ಶುಭವಾರ್ತೆಯನ್ನು ನೀಡಬೇಕು. ಈ ರಾಜ್ಯದಲ್ಲಿ ಸುಮಾರು ನಲವತ್ತೈದರಿಂದ ಐವತ್ತು ಲಕ್ಷ ಮಾದಿಗ ಜನಾಂಗ ಇದ್ದು, ಈ ನಲವತ್ತೈದು ಲಕ್ಷ ಜನಕ್ಕೆ ನ್ಯಾಯ ಒದಗಿಸಬೇಕು. ಸಾಮಾಜಿಕವಾಗಿ, ನ್ಯಾಯಿಕವಾಗಿ, ಆರ್ಥಿಕವಾಗಿ ಮೇಲೆತ್ತಲು ಸಹಕಾರಿ ಮಾಡಬೇಕಂತ ಈ ಮೂಲಕ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಈ ಸಮಯದಲ್ಲಿ ದಲಿತ ಮುಖಂಡ ಜೀವಿಕಾ ನಾರಾಯಣಸ್ವಾಮಿ ಸುಪ್ರೀಂ ಕೋರ್ಟ್ನ ಈ ಐತಿಹಾಸಿಕ ತೀರ್ಪನ್ನು ಸ್ವಾಗತಿಸಿದರು.
ನಮ್ಮ ಶಾಸಕಾಂಗ ಪಕ್ಷದ ಜನಪ್ರತಿನಿಧಿಗಳು ಹೇಳ್ತಾರೆ, ನಾವು ನಿಮಗೆ ಒಳ ಮೀಸಲಾತಿ ಕೊಡ್ತೀವಿ, ನಾವು ನಿಮಗೆ ಸದಾಶಿವ ವರದಿ ಜಾರಿ ಮಾಡ್ತೀವಿ. ಅವರು ಚುನಾವಣೆ ಸಂದರ್ಭದಲ್ಲಿ ಓಟ್ಗಾಗಿ ಆಶ್ವಾಸನೆ ಕೊಡ್ತಾ ಹೋದ್ರೆ ಹೊತ್ತು ಇದುವರೆಗೂ ಯಾವುದೇ ರೀತಿ ನಮ್ಮ ಜನಪ್ರತಿನಿಧಿಗಳು, ಯಾವುದೇ ಸರ್ಕಾರ ಆಡಳಿತ ವರ್ಗದವರಾಗ್ಬೋದು, ಈ ಒಂದು ಜನಾಂಗದ ಬಗ್ಗೆ, ಈ ಒಂದು ವರ್ಗೀಕರಣದ ಬಗ್ಗೆ, ಈ ಒಂದು ಸದಾಶಿವ ಆಯೋಗದ ವರದಿ ಬಗ್ಗೆ ಯಾವುದೇ ಸಹ ಒಬ್ಬ ಪ್ರತಿನಿಧಿಗಳು ಗಮನ ಹರಿಸಿಲ್ಲ. ಇವತ್ತು ನಾವು ಸಂವಿಧಾನಕ್ಕೆ ಗೌರವ ಕೊಡುವಂಥದ್ದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನ ಇವತ್ತು ಕೇಂದ್ರ ಸುಪ್ರೀಂ ಕೋರ್ಟು ಇವತ್ತು ಸುಪ್ರೀಂ ಕೋರ್ಟನ್ನು ಈ ಜನಾಂಗದ ಬಗ್ಗೆ ಒಳ ಮೀಸಲಾತಿ ವರ್ಗೀಕರಣ ಇವತ್ತು ಆದೇಶ ಮಾಡಿದೆ.
ಈ ಸಮಯದಲ್ಲಿ dalithasanghatanegalaokkuta ಎಲ್ ಈಶ್ವರಪ್ಪ, ಬಾವನ್ನ, ಬ್ರಾಹ್ಮಣರಹಳ್ಳಿ ಮೂರ್ತಿ, ಜೀವಿಕಾ ಅಮರಾವತಿ, ಲಕ್ಕೇನಹಳ್ಳಿ ಚಲಪತಿ, ವರ್ಲಕೊಂಡ ರಾಜು, ಜೀವಿಕಾ ನಾರಾಯಣಸ್ವಾಮಿ, ಸೋಮೇನಹಳ್ಳಿ ಅಶ್ವತ್ಥಪ್ಪ, ಕೋರೇನಹಳ್ಳಿ ನರಸಿಂಹಪ್ಪ ಸೇರಿದಂತೆ ದಲಿತ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ಹಾಜರಿದ್ದರು.